ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಕಾಯ್ತಾ ಇದ್ರಿ ಅನ್ಕೋತೀನಿ ಈ ವಿಡಿಯೋಗೋಸ್ಕರ. ಯಾಕಂದರೆ ತುಂಬ ಜನ ಸ್ಟಿಚ್ ಆಗಿರುವಂಥ ಬ್ಲೌಸ್ ಮೇಲೆ ವರ್ಕ್ ಹಾಕೋದು ಯಾವ ರೀತಿ ಅನ್ನೋದಕ್ಕೋಸ್ಕರನೇ ಕಾಯ್ತಾ ಇರ್ತೀರ. ಯಾಕಂದರೆ ಅದು ಸ್ವಲ್ಪ ರಿಂಕಲ್ಸ್ ಅನ್ನೋದು ಜಾಸ್ತಿ ಬರುತ್ತೆ. ರಿಂಕಲ್ಸ್ ಅನ್ನೋದನ್ನ ಅವಾಯ್ಡ್ ಮಾಡಿ ನಾವು ವರ್ಕ್ ಅನ್ನೋದನ್ನ ಹಾಕಬೇಕಾಗತ್ತೆ. ಮತ್ತು ಅದನ್ನ ಸ್ಟಿಫ್ನೆಸ್ಸಾಗಿ ಕೂರಿಸ್ಕೊಂಡು ವರ್ಕ್ ಹಾಕೋದೇ ಒಂದು ಏನಪ್ಪ ಕಾ ಚಾಲೆಂಜ್ ಆಗಿರುತ್ತೆ. ಆ ರೀತಿಯಾಗಿ ನಾವು ವರ್ಕ್ ಹಾಕಬೇಕಾದ್ರೆ ಯಾವ ರೀತಿಯಾಗಿ ನಾವು ವರ್ಕ್ ಹಾಕಬೇಕು, ಮತ್ತು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು, ಮತ್ತು ಯಾವ ರೀತಿಯಾಗಿ ಬಟ್ಟೆನ ಹ್ಯಾಂಡ್ಲ್ ಮಾಡಬೇಕು, ರಿಂಗ್ನ ಯಾವ ರೀತಿಯಾಗಿ ಫಿಕ್ಸ್ ಮಾಡಬೇಕು, ಮತ್ತು ಯಾವ ರೀತಿಯಾಗಿ ನಾವು ಡಿಸೈನ್ನ ಯಾವ ಪರ್ಪಸ್ ಆಗಿರೋ ಡಿಸೈನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಎಲ್ಲ ಬಟ್ಟೆ ಇದರಲ್ಲಿ ಆಮೇಲೆ ನಾವು ವರ್ಕ್ ಆಗಿರೋ ಬ್ಲೌಸ್ ಮೇಲೆ ಎಂಬ್ರಾಯ್ಡ್ರಿ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಯಾವ್ದ್ರಿಂದ ಮತ್ತು ಏನು ಚೇಂಜಸ್ ಮಾಡ್ಕೋಬೇಕು, ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ಇವಾಗ ಇದೊಂಥರ ಪ ಸಿಂಥೆಟಿಕ್ ರೇಷ್ಮೆ ಬಟ್ಟೆ ಥರ ಇದು. ಈ ಬಟ್ಟೆ ಅವರು ಅರ್ಜೆಂಟ್ ಬೇಕೇ ಬೇಕು ಅಂತ ಅಂದಿದ್ದಕ್ಕೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿರೋ ಬ್ಲೌಸ್ ಮೇಲೆ ನಾವು ವರ್ಕ್ ಹಾಕಿದ್ರೆ ಸ್ವಲ್ಪ ಫಿನಿಶಿಂಗ್ ಕಮ್ಮಿ ಬರುತ್ತೆ, ಒಂದು ಫೈವ್ ಪರ್ಸೆಂಟ್ ಫಿನಿಶಿಂಗ್ ಕಮ್ಮಿ ಬರುತ್ತೆ. ಸ್ಟಿಚ್ ಆಗದೆ ಇರೋ ಬ್ಲೌಸ್ ಮೇಲೆ ಮಾಡಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಫಿನಿಶಿಂಗ್ ಅನ್ನೋದು ಸಿಗುತ್ತೆ. ಆದರೆ ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ಪೂರ್ತಿಯಾಗಿ ನಾವು ಡಿಸೈನ ಏನಪ್ಪ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕಂದ್ರೆ ಒಂದು ಚಾಲೆಂಜಿಂಗ್ ಆಗಿ ತೊಗೋಬೇಕು, ಮತ್ತು ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಡಬೇಕು. ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಟ್ಟಿಲ್ಲ ಅಂತಂದರೆ ನಿಜವಾಗ್ಲೂ ಕಸ್ಟಮರ್ ಅಪ್ಸೆಟ್ ಆಗ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀಟಾಗಿ ಮೇಂಟೈನ್ ಮಾಡಿ, ಓಕೆನಾ? ನೋಡಿ, ಫಸ್ಟು ನಾವು ರಿಂಗ್ನ ಏನು ಲ ಮಾಮೂಲಿ ಲೈನಿಂಗೆಲ್ಲ ಅಟ್ಯಾಚ್ ಮಾಡಿ, ಬ್ಯಾಕು ಫ್ರಂಟೆಲ್ಲ ಅಟ್ಯಾಚ್ ಮಾಡಿ, ಶೋಲ್ಡರ್ ಹತ್ರ ಜಾಯಿಂಟ್ ಕೊಟ್ಟು ಸ್ಲೀವ್ನೇ ಸೆಪ್ರೇಟು ಲೈನಿಂಗೆಲ್ಲ ಅಟ್ಯಾಚ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಕ್ಯಾನ್ವಾಸ್ ಪೇಪರ್ನ ಹಾಕೋಬೇಕು, ಪೇಮ ಪೇಪರ್ ಕ್ಯಾನ್ವಾಸ್ನ ಕೆಳಗಡೆ ಹಾಕಬೇಕು. ಫಸ್ಟು ಬಟ್ಟೆನ ನೀಟಾಗಿ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡ್ಕೋಬೇಕಾದ್ರೆ ನೆಕ್ ಶೇಪ್ ಅನ್ನೋದು ಓರೆ ಚೋರೆ ಎಲ್ಲ ಆಗಬಾರ್ದು. ನೀಟಾಗಿ ಅದೇನು ರೌಂಡ್ ಶೇಪ್ ಇದೆಯೋ ಅದೇ ರೌಂಡ್ ಶೇಪ್ ಥರನೇ ನಾವು ರಿಂಗ್ನ ಫಿಕ್ಸ್ ಮಾಡ್ಕೋಬೇಕು. ಆ ಥರ ರಿಂಗ್ನ ನಾವು ಫಿಕ್ಸ್ ಮಾಡ್ಕೊಂಡು ಅದ್ರ ಕೆಳಗಡೆ ಕ್ಯಾನ್ವಾಸ್ ಪೇಪರ್ ಅನ್ನೋದನ್ನ ಹಾಕೋಬೇಕು, ಓಕೆನಾ? ಕ್ಯಾನ್ವಾಸ್ ಪೇಪರ್ ಆಮೇಲೆ ಏನು ಗೊತ್ತಾ, ಒಂದು ಮಾತ್ರ ಹೇಳ್ತೀನಿ, ನಾವು ಆರ್ಮೋಲ್ ಹತ್ರ ಅದು ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ. ಯಾಕಂದರೆ ಸ್ಟಿಫ್ನೆಸ್ ಆಗಿ ನಾವು ಬಟ್ಟೆನ ಕೂರ್ಸೋಕೆ ಅಲ್ಲೇನೂ ನಮಗೆ ಬ್ಯಾಲೆನ್ಸ್ ಆಗಿರಲ್ಲ, ಆದ್ದರಿಂದ ಸ್ವಲ್ಪ ರಿಂಕಲ್ಸ್ ಅನ್ನೋದು ಬರುತ್ತೆ. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಬಟ್ಟೆನ ಇಗ್ಲಿಸಿ ಇಟ್ಕೋಬೇಕು. ಅಂದರೆ ಇಗ್ಲಿಸಿ ಅಂದರೆ ನೀಟಾಗಿ ಅದನ್ನೆಲ್ಲ ಏನಪ್ಪ ರಿಂಕಲ್ಸ್ ಎಲ್ಲ ಹೋಗ್ಸಿ ನೀಟಾಗಿ ಬಟ್ಟೆನೆಲ್ಲ ಅಗಲಿಸಿ ಎರಡೂ ಕೈಯಿಂದ ಬಿಗಿಯಾಗಿ ಅಗಲಿಸಿ ಆ ಬಟ್ಟೆನ ನಾವು ನೀಟಾಗಿ ಇಟ್ಕೊಂಡು ಮಾಡಬೇಕು, ಓಕೆನಾ? ಆ ಥರ ಮಾಡಿದಾಗ ನಮಗೆ ನೀಟಾಗಿ ಅದು ಬಂದೇ ಬರುತ್ತೆ ಡಿಸೈನು, ಓಕೆನಾ? ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ಡಿಸೈನು ಕೂಡ ತುಂಬ ಜನ ಇಷ್ಟಪಟ್ಟರು. ಕಸ್ಟಮರ್ ಇವರು ಸಿಂಪಲಾಗಿ ವರ್ಕ್ ಹಾಕಿ ಅಂತ ಹೇಳಿದರು. ಇದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಡಿಸೈನ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು computer embroidery design. Almost all ಇವಾಗ ಟೈಲರ್ಸ್ಗಳಿಗೆಲ್ಲ ನಾವು ವರ್ಕ್ ಹಾಕ್ಕೊಡ್ಬೇಕು ಅಂತಂದರೆ ಸ್ಟಿಚ್ ಆಗಿರುವಂಥ ಬ್ಲೌಸ್ ಮೇಲೇ ನಾವು ವರ್ಕ್ ಹಾಕ್ಕೊಡ್ಬೇಕಾಗುತ್ತೆ. ಯಾಕಂದರೆ ಅವರ ನ್ಯಾಕೆ ಒಂಥರ ಇರುತ್ತೆ, ಆ ನ್ಯಾಕ್ ಅನ್ನೋದು ಅವ್ರಿಗೆ ಫಿನಿಶಿಂಗ್ ಅನ್ನೋದು ಬೇಕು ಅಂದರೆ ನಾವು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೇ ವರ್ಕ್ ಹಾಕಬೇಕಾಗತ್ತೆ. ಆ ಟೈಮಲ್ಲಿ ನಾವು ರಿಂಕಲ್ಸ್ನ ಜಾಸ್ತಿ ಅವಾಯ್ಡ್ ಮಾಡಬೇಕು.
ಮತ್ತು ಏನಪ್ಪ ಟೆ ಬಟ್ಟೆನ ಎಳ್ಕೊಂಡಂಗೆ ಆಗ್ತಾ ಇರುತ್ತೆ ಸೂಜಿನ ವರ್ಕ್ ಹಾಕ್ಬೇಕಾದ್ರೆ. ಆ ಥರ ಎಳ್ಕೊಂಡಂಗೆ ಆಗಬಾರ್ದು ಅಂತಂದರೆ ಏನು ಮಾಡಬೇಕಂದ್ರೆ, ಮುಂದೆಗಡೆ ಮಷಿನಲ್ಲಿ ಟೆನ್ಷನ್ ಅಂತ ಇರುತ್ತೆ. ಆ ಟೆನ್ಷನ್ ಅನ್ನೋದನ್ನ ಏನು ಮಾಡಬೇಕಂದ್ರೆ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಇವಾಗ ನಾವು ಸ್ಟಿಚ್ ಆಗದೆ ಇರೋ ಬ್ಲೌಸ್ ಪೀಸ್ ಮೇಲೆ ಏನು ಮಾಡ್ಕೊಂಡಿರ್ತೀವಿ, ಫುಲ್ ಟೈಟಲ್ಲಿ ಇಟ್ಕೊಂಡು ವರ್ಕ್ ಹಾಕ್ತಾ ಇರ್ತೀವಿ, ನೀಟಾಗಿ ಫಿನಿಶಿಂಗ್ ಬರಲಿ ಅಂತ. ಆ ರೀತಿಯಾಗಿ ನಾವು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ಏನಾದರೂ ವರ್ಕ್ ಹಾಕೋಕೆ ಹೋದರೆ, ಟೆನ್ಷನ್ನ ಫುಲ್ ಟೈಟಲ್ಲೇ ಇಟ್ಕೊಂಡು ವರ್ಕ್ ಹಾಕೋಕೆ ಹೋದರೆ ಏನಾಗುತ್ತೆ ಅಂದರೆ ಬಟ್ಟೆನ ಪೂರ್ತಿ ಎಳ್ಕೊಬಿಡುತ್ತೆ. ನೀವು ಗಮನಿಸಿ ನೋಡಿ ಬೇಕಾದ್ರೆ, ಟೆನ್ಷನ್ನ ಟೈಟಲ್ಲಿ ಇಟ್ಕೊಂಡು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ನೀವು ವರ್ಕ್ ಹಾಕಿ, ಆಗ ಗೊತ್ತಾಗುತ್ತೆ. ಏನಂತಂದರೆ ನಾನು ಗಮನಿಸಿದ್ದೀನಿ, ಈ ಬ್ಲೌಸಲ್ಲಿ ಹದಿನಾಲ್ಕೂವರೆ ಇಂಚು ಬ್ಲೌಸ್ ಲೆಂತ್ ಇತ್ತು, ಮೂರುವರೆ ಇಂಚು ಶೋಲ್ಡರ್ ಪಟ್ಟಿ ಇತ್ತು. ನಾನು ವರ್ಕೆಲ್ಲ ಹಾಕಾದ್ಮೇಲೆ ಚೆಕ್ ಮಾಡಿದೆ, ಅದು ಬಟ್ಟೆನ ಅರ್ಧ ಇಂಚ್ ಬಟ್ಟೆನ ಎಳ್ಕೊಂಡಿದೆ. ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಅರ್ಧ ಇಂಚ್ ಬಟ್ಟೆನ ಎಳ್ಕೊಂಡಿದೆ. ಯಾಕಂದರೆ ಮುಂದೆಗಡೆ ಟೆನ್ಷನ್ ಅನ್ನೋದು ಟೈಟ್ ಆಗಿದೆ, ಸ್ವಲ್ಪ ಲೂಸ್ ಇಟ್ಕೋಬೇಕು. ಲೂಸ್ ಇಟ್ಕೊಂಡಿಲ್ಲ ಅಂತಂದರೆ ಅದು ಫುಲ್ ಟ ಏನಪ್ಪ ಬಟ್ಟೆನ ಎಳ್ಕೊಳ್ಳುತ್ತೆ. ಇವಾಗ ಟೈಟ್ ಆಗಿದ್ದರೆ ಟೆನ್ಷನ್ನು ನಿಮಗೆ ಗೊತ್ತಿರುತ್ತೆ, ತೂತು ತೂತು ಹೋಲ್ ಹೋಲ್ ಥರ ಬರ್ತಾ ಇರುತ್ತೆ ಅದು ಬಟ್ಟೆ. ಆದರೆ ಇದರಲ್ಲಿ ಆ ಥರ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ಲೈನಿಂಗ್ ಬಟ್ಟೆ ಅನ್ನೋದು ಬಟ್ಟೆಗೆ ಅಟ್ಯಾಚ್ ಮಾಡಿದ್ದೀವಲ್ವಾ, ಮತ್ತು ಕ್ಯಾನ್ವಾಸ್ ಪೇಪರ್ನು ಕೂಡ ಸ್ಟಿಫಾಗಿ ಕೊಟ್ಟಿದ್ದೀವಲ್ವಾ, ಬಟ್ಟೆ ತುಂಬ ಗಟ್ಟಿ ಇದೆ ಆಗುತ್ತೆ ಇವಾಗ. ಅದಕ್ಕೋಸ್ಕರ ಅದು ಏನಪ್ಪ ತೂತು ಥರ ಬಟ್ಟೆ ಮತ್ತು ಬಟ್ಟೆ ಡ್ಯಾಮೇಜ್ ಆಗಿರೋ ಥರ ಕಾಣಿಸಿಲ್ಲ, ಓಕೆನಾ. ಆವಾಗ ಮುಂದೆಗಡೆ ಇರೋ ಟೆನ್ಷನ್ನ ಏನಪ್ಪ ಲೂಸ್ ಮಾಡ್ಕೊಂಡು ಸ್ವಲ್ಪ ಲೂ ಈಸಿಯಾಗಿ ಎಂಬ್ರಾಯ್ಡ್ರಿ ಆಗ್ತಾ ಬರಬೇಕು. ಈಸಿಯಾಗಿ ನೀವು ಎಂಬ್ರಾಯ್ಡ್ರಿ ಆಗ್ತಾ ಬಂದ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಬಟ್ಟೆ ಅನ್ನೋದು ಎಳ್ಕೊಳಲ್ಲ ಎಳ್ಕೊಳ್ಳಲ್ಲ. ಎಕ್ಸಾಕ್ಟಾಗಿ ನಮಗೆ ಶೋಲ್ಡರ್ ಪಟ್ಟಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಒಬ್ಬರು ಕಸ್ಟಮರು ನನಗೆ ಬಂದು ಕಂಪ್ಲೇಂಟ್ ಮಾಡಿದರು, ಏನಂದರೆ ನಾರ್ಮಲ್ ಬ್ಲೌಸು ಚೆನ್ನಾಗೇ ಇದೆ, ಶೋಲ್ಡರ್ ಡ್ರಾಪ್ ಆಗ್ತಾಯಿಲ್ಲ, ವರ್ಕ್ ಹಾಕಿರೋ ಬ್ಲೌಸು ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಯಾಕೆ ಅಂತ ಬಂದು ಕೇಳಿದ್ರು. ನನಗೆ ಅವಾಗೂ ಏನೂ ಅರ್ಥ ಆಗಿಲ್ಲ, ಯಾಕೆ ವರ್ಕ್ ಹಾಕಿರೋ ಬ್ಲೌಸು ಅದು ಸ್ಟಿಚ್ ಆಗಿರೋ ಬ್ಲೌಸ್ ಮೇಲೆ ಅದನ್ನು ವರ್ಕ್ ಹಾಕಿದ್ದು ನಾನು, ಸ್ಟಿಚ್ ಯಾಕೆ ಅದು ಈ ಥರ ಆಗ್ತಾಯಿದೆ, ಎರಡೂ ಸೇಮ್ ಕಟಿಂಗ್ ಮಾಡಿದ್ನಲ್ಲ, ಯಾಕೆ ಈ ಥರ ಪ್ರಾಬ್ಲಮ್ ಬಂದಿದೆ ಅಂತ ನನಗೆ ಅವಾಗ ಅರ್ಥ ಆಗಿರಲಿಲ್ಲ. ಮತ್ತು ಈ ಬ್ಲೌಸಲ್ಲಿ ನಾನು ಚೆಕ್ ಮಾಡ್ಕೊಳ್ಳೇಬೇಕು, ಏನು ಪ್ರಾಬ್ಲಮ್ ಅಂತ ಕಂಡುಹಿಡ್ಕೊಳ್ಳೇಬೇಕು ಅಂತ ಚಾಲೆಂಜಿಂಗಾಗಿ ತೊಗೊಂಡೆ. ತೊಗೊಂಡ್ಮೇಲೆ ಚೆಕ್ ಮಾಡಿದಾಗ ನಂಗೆ ಅವಾಗ ಗೊತ್ತಾಯಿತು, ಮೂರುವರೆ ಇಂಚ್ ಶೋಲ್ಡರ್ ಪಟ್ಟಿ ಇದೆ, ಅರ್ಧ ಇಂಚ್ ಹೋದರೆ ರೆಡಿ ಮೂರು ಸಿಗುತ್ತೆ ನಮಗೆ. ಬಟ್ ಇಲ್ಲಿ ಅರ್ಧ ಇಂಚನ್ನ ಬಟ್ಟೆನ ಎಳ್ಕೊಬಿಟ್ಟಿದೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ. ಅರ್ಧ ಇಂಚ್ ಬಟ್ಟೆನೇ ಎಳ್ಕೊಂಡಿರ್ಬೇಕಾದ್ರೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನಮಗೆ ಅಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ನಾವು ಅದಕ್ಕೆ ಏನು ಮಾಡಬೇಕು ಅಂತ ಅಂದರೆ ಸಹಜವಾಗಿ ನಾವು ಸ್ವಲ್ಪ ಲೂಸಾಗಿ ಇಟ್ಕೊಂಡು ಟೆನ್ಷನ್ನ ಈಸಿಯಾಗಿ ಮೂವ್ ಮಾಡೋ ಥರ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಏನು ಅದು embroidery flower design pink colour sari ಇದೆ ಇದು. ಪಿಂಕ್ ಕಲರ್ ಸ್ಯಾರಿ ಮತ್ತು ಗೋಲ್ಡ್ ಕಲರ್ದು ಜರೀಲಿ ಬಾರ್ಡ್ರ್ ಇದೆ. ಆ ಗೋಲ್ಡ್ ಕಲರ್ ಜರಿ ಬಾರ್ಡ್ರನ್ನ ಪಿಂಕ್ ಕಲರ್ ಸ್ಯಾ ಏನಪ್ಪ ಇದು ಸ್ಯಾರಿ ಕಲರಲ್ಲಿ ಫ್ಲವರ್ನ ಮಾಡಿ ಆ ಗೋಲ್ಡ್ ಕಲರ್ ಜರೀಲಿ ಲೀಫು ಮತ್ತು ಡಿಸೈನ್ ಎಲ್ಲ ಹಾಕ್ತಾಯಿದ್ದೀನಿ, ಓಕೆನಾ. ತುಂಬ ಚೆನ್ನಾಗಿದೆ ಇದು ಡಿಸೈನು, ನನಗೂ ಇಷ್ಟ ಆಯಿತು. ಇದು ಸ್ಟಿಚ್ ಆಗದೇ ಬ್ಲೌಸ್ ಪೀಸ್ ಮೇಲೆ ನಾವು ವರ್ಕ್ ಹಾಕಿದ್ವಿ ಅಂತಂದರೆ ಇನ್ನೂ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡಬೇಕು, ಯಾವುದೇ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದು ಔಟ್ ಮಾಡಬೇಡಿ. ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಟ್ಟರೆ ಮಾತ್ರ ನೀವು ಏನಪ್ಪ ಬಿಸ್ನೆಸ್ನ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನು ಗೊತ್ತಾ, ಇವಾಗ ನಾನು ಎಚ್ ಮೇಡಮ್ ನಾನು ಕ್ಲಾಸ್ಗೆ ಜಾಯ್ನ್ ಆಗೋಕ್ಕಾಗಲ್ಲ, ಸಾವಿರಾರು ರೂಪಾಯಿ ಕೊಟ್ಟು ಮೇಡಮ್ ನನಗೆ ಹೇಳ್ಕೊಡಿ, ಏನೇ ಡೌಟ್ಸ್ ಇದ್ದರೂ ಹೇಳ್ಕೊಡಿ ಮೇಡಮ್ ಅಂತ ಕೇಳೋರು, ನೀವು ನಮ್ಮ ಚಾನಲ್ ಮೆಂಬರ್ಶಿಪ್ನ ತೊಗೋಬೋದು. ಮೆಂಬರ್ಶಿಪ್ನ ತಗೊಂಡು ಅಮೌಂಟ್ನ ಪೇ ಮಾಡಿ ಮೆಂಬರ್ಶಿಪ್ನ ತಗೊಂಡ್ರಿ ಅಂತಂದರೆ ನಾನು ನಿಮಗೆ ಪರ್ಸ್ನಲಿ ಏನೇನು ಟ್ರಿಕ್ಸ್ ಇದೆ, ಇನ್ನೂ ಏನೇನು ಟ್ರಿಕ್ಸ್ ಇದೆ ಅದನ್ನೆಲ್ಲ ಹೇಳ್ಕೊಡ್ತೀನಿ. ಆ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ, ಓಕೆನಾ? ಮೆಂಬರ್ಶಿಪ್ನ ತಗೊಳ್ಳಿ. ಮೆಂಬರ್ಶಿಪ್ ತಗ್ ತಗೊಂಡು ಮೆಂಬರ್ಶಿಪ್ ಅವ್ರಿಗೆ ಬೇರೆ ಚ ಏನಪ್ಪ ವೀಡಿಯೋಸ್ನ ಮಾಡಿ ಹಾಕ್ತೀನಿ, ಅವರು ಆ ವೀಡಿಯೋಸ್ನೆಲ್ಲ ನೋಡ್ಬೋದು, ಓಕೆನಾ? ನೋಡಿ, ನಮ್ಮ ನಾನು ಮಾಡಿರುವಂಥ ಡಿಸೈನು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲ ಕಡೆ ನಾವು ವೀಡಿಯೋಸ್ನ ಸೆಂಡ್ ಮಾಡಿ ಫ್ರೀಯಾಗಿ ಟೈ ಎಂಬ್ರಾಯ್ಡ್ರಿ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀವಿ. ಹೆಚ್ಚಿನ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬೇಕು ನಿಮಗೆ ಅಂತಂದರೆ ಮೆಂಬರ್ಶಿಪ್ ತೊಗೋಬೋದು. ಮತ್ತು ನಮ್ಮ ವೀಡಿಯೋಸ್ನ ನೀವು ಬೇರೆ ಕಡೆ ಸೆಂಡ್ ಮಾಡಿದ್ರೆ ಪಾಪ ನಮ್ಮಂಥ ಹೆಣ್ಮಕ್ಳು, ಹಳ್ಳಿಲಿರುವಂಥ ಹೆಣ್ಮಕ್ಳುಗಳು ಮನೇಲೇ ಕೂತ್ಕೊಂಡು ಎಂಬ್ರಾಯ್ಡ್ರಿ ಅನ್ನೋದನ್ನ ಕಲಿಬೋದು. ನೋಡಿ, ಈ ರೀತಿಯಾಗಿ ಫಿನಿಶಿಂಗು ನಿಮಗೂ ಬರಬೇಕು, ಓಕೆನಾ? ಈ ರೀತಿಯಾಗಿ ಫಿನಿಶಿಂಗು ನಿಮ್ಮದು ಬ ನಿಮಗೂ ಬ ಬಂತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ. ನೋಡಿ, ಹಿಂದೆ ಬ್ಯಾಕ್ ಸೈಡ್ ಇರುವಂಥ ಥ್ರೆಡ್ನೆಲ್ಲ ಕಟ್ ಮಾಡಿ ಕ್ಯಾನ್ವಾಸ್ ಪೇಪರೆಲ್ಲ ರಿಮೂವ್ ಮಾಡಿ ನೀಟಾಗಿ ಬ ಅದನ್ನೆಲ್ಲ ಒಂದು ಮೇಂಟೆನೆನ್ಸ್ ಅನ್ನೋದನ್ನ ಮಾಡಬೇಕು. ಕ್ಯಾನ್ವಾಸ್ ಪೇಪರೆಲ್ಲ ಹಂಗಂಗೆ ಬಿಡೋದು, ಎಕ್ಸ್ಟ್ರಾ ಥ್ರೆಡ್ ಇರೋದನ್ನೆಲ್ಲ ಹಂಗಂಗೆ ಬಿಟ್ಟರೆ ಫಿನಿಶಿಂಗ್ ಅನ್ನೋದು ಕಸ್ಟಮರ್ ಕೊಡೋಕ್ಕಾಗಲ್ಲ. ನಾನು ಹೇಳಿರೋದನ್ನೆಲ್ಲ ಗಮನ ಇಟ್ಕೊಳ್ಳಿ ನೀಟಾಗಿ. ನೋಡಿ, ನಾನು ಎಷ್ಟು ಚೆನ್ನಾಗಿ ಸ್ಲೀವ್ದು ಡಿಸೈನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Thank you so much all of you. Bye bye. Practice ಮಾಡಿ, ಓಕೆನಾ? Practice it.